ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಮ್ಮ ಈಗಾಗಲೇ ಹಲವು ಸಂಚಿಕೆಗಳಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡಿರುವಂಥ ಸಾಕಷ್ಟು ನೈಜ ಪವಾಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಕೂಡ ಶಿವಮೊಗ್ಗದಲ್ಲಿ ನಡೆದಿರುವಂಥ ಒಂದು ನೈಜ ಪವಾಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ರಾಯರ ಭಕ್ತರಾಗಿದ್ದೀರಿ ಅಂತಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಹೊಸಬ್ರಾಗಿದ್ದೀರಿ ಅಂತಂದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು ಶಿವಮೊಗ್ಗದಲ್ಲಿ ನಡೆದಿರುವಂತಹ ಒಂದು ನೈಜ ಘಟನೆಯಾಗಿದೆ. ವರುಣ್ ಎಂಬ ಹುಡುಗ ಓದಿನಲ್ಲಿ ತುಂಬ ಬುದ್ಧಿವಂತ ಆಗಿರ್ತಾನೆ. ಒಳ್ಳೆಯ ಒಂದು ಪ್ರತಿಷ್ಠಿತವಾದ ಶಿವಮೊಗ್ಗದ ಒಂದು ಕಾಲೇಜಿನಲ್ಲಿ BSc ಆತ ಓದ್ತಾ ಇರ್ತಾನೆ. ಚೆನ್ನಾಗಿ ಓದಲಿ ಅಂತ ಹೇಳ್ಬಿಟ್ಟು ತಂದೆ ತಾಯಿ ಏನು ಮಾಡಿರ್ತಾರೆ, ಅವನಿಗೆ ಒಂದು ಸಪ್ರೇಟ್ ರೂಮ್ನ ಮನೆಯ ಮೇಲ್ಗಡೆ ಒಂದು ಕಟ್ಟಿಸ್ಕೊಟ್ಟಿರ್ತಾರೆ. ಆದರೆ ವರುಣ್ಗೆ ಒಂದು ಕೆಟ್ಟ ಚಟ ಇರುತ್ತೆ. ಅದು ಏನಪ್ಪಾ ಅಂತಂದರೆ ಒಂದು ಡ್ರಿಂಕ್ಸ್ ಮಾಡೋದು. ಅದು ಸ್ನೇಹಿತರನ್ನು ಕರ್ಕೊಂಡು ಬಂದು ಅವರಿಗೆಲ್ಲರಿಗೂ ಕೂಡ ಮದ್ಯವನ್ನು ಕುಡಿಸ್ಕೊಂಡು ಈತನು ಮದ್ಯ ಸೇವನೆ ಮಾಡಿಕೊಂಡು ಈ ಒಂದು ದುರಭ್ಯಾಸವನ್ನು ಹೊಂದಿರ್ತಾನೆ. ಜೊತೆಗೆ ಹೆಚ್ಚಿನ ಮಾಂಸಾಹಾರವನ್ನು ಕೂಡ ಆತ ಸೇವನೆ ಮಾಡ್ತಿರ್ತಾನೆ. ಈಗಾಗಲೇ ವರುಣ್ಗೆ ಒಮ್ಮೆ ಒಂದು ಅನಾರೋಗ್ಯ ಸಮಸ್ಯೆ ಬಂದಿರುತ್ತೆ. ಡಾಕ್ಟ್ರು ಕೂಡ ಆತನಿಗೆ ಕುಡಿಬೇಡ ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡಿರ್ತಾರೆ. ಆದರೂ ಕೂಡ ವರುಣ್ ಈ ಒಂದು ಕೆಟ್ಟ ಅಭ್ಯಾಸವನ್ನು ನಿಲ್ಲಿಸಿರೋದ್ರಿಲ್ಲ. ಇದು ಹೇಗೋ ವರುಣ್ ಅವರ ತಾಯಿಗೆ ಗೊತ್ತಾಗ್ಬಿಡುತ್ತೆ. ಮಗ ಓದ್ತಿದ್ದಾನೆ, ಜೊತೆಗೆ ಈ ಒಂದು ಕೆಟ್ಟ ಅಭ್ಯಾಸವನ್ನು ಕೂಡ ಇಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ವರುಣ್ ಅವರ ತಾಯಿಗೆ ಗೊತ್ತಾಗುತ್ತೆ. ತಾಯಿ ಸಾಕಷ್ಟು ಬುದ್ಧಿ ಮಾತುಗಳನ್ನು ಹೇಳ್ತಾರೆ. ಆದರೆ ಈ ವರುಣ್ ತಾಯಿಯ ಮಾತುಗಳನ್ನು ಕೇಳೋದಿಲ್ಲ. ತಾಯಿಗೆ ಒಂದು ರೋಷದಲ್ಲಿ, ಆತನ ಒಂದು ಕೋಪದಲ್ಲಿ ಹೆಚ್ಚಿನ ಒಂದು ಬೈಗಳನ್ನು ಕೂಡ ತಾಯಿಗೆ ಹೇಳ್ಬಿಡ್ತಾನೆ. ಇದರಿಂದ ತಾಯಿ ಮನಸ್ಸಿಗೆ ತುಂಬ ನೋವು ಉಂಟು ಮಾಡಿಬಿಡುತ್ತೆ. ಆದರೆ ಈ ತಾಯಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ. ಆ ಸಮಯದಲ್ಲಿ ಆ ತಾಯಿ ತನ್ನ ಏನು ಅಳಲನ್ನು ಗುರು ರಾಯರ ಮುಂದೆ ಹೇಳ್ಕೊಳ್ತಾರೆ, ರಾಯರ ಮೊರೆ ಹೋಗ್ತಾರೆ. ಈಕೆ ಏನು ಮಾಡ್ತಾರೆ ಅಂತಂದರೆ ರಾಯರ ಒಂದು ಫೋಟೋವನ್ನು ತಂದು ವರುಣ್ ರೂಮ್ನಲ್ಲಿ ಹಾಕ್ಬಿಡ್ತಾರೆ. ಹಾಕ್ಬಿಟ್ಟು ಹೇಳ್ತಾರೆ ರಾಯರಿಗೆ, ರಾಯರೇ, ನಾನು ಸಾಕಷ್ಟು ಬುದ್ಧಿವಾದವನ್ನು ನನ್ನ ಮಗನಿಗೆ ಹೇಳಿದ್ದೇನೆ, ಈ ವರುಣ್ ನನ್ನ ಮಾತನ್ನು ಕೇಳ್ತಾ ಇಲ್ಲ, ಅವನು ಚೆನ್ನಾಗಿರಲಿ ಅಂತ ತಾನೇ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ನಾವು ಅವನಿಗೆ ಯಾವುದಾದ್ರೂ ಕೆಟ್ಟ ರೀತಿಯಲ್ಲಿ ಏನಾದರೂ ಹೇಳ್ತಾ ಇದ್ದೀವ, ಒಳ್ಳೆ ರೀತಿಯಲ್ಲಿ ಬುದ್ಧಿ ಮಾತುಗಳನ್ನು ಹೇಳಿದ್ರು ಕೂಡ ಆತ ನಮ್ಮ ಮಾತುಗಳನ್ನು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಯರ ಫೋಟೋ ಮುಂದೆ ಆಕೆ ಕಣ್ಣೀರನ್ನು ಹಾಕ್ತಾರಂತೆ. ರಾಯರ ಒಂದು ಫೋಟೋವನ್ನು ತಂದು ವರುಣ್ ರೂಮ್ನಲ್ಲಿ ಒಂದು ಗೋಡೆಗೆ ಹಾಕಿ ನೀವೇ ಇವನಿಗೆ ಬುದ್ಧಿ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರಂತೆ. ಹೀಗೆ ಆದ ನಂತರವೂ ಕೂಡ ವರುಣ್ ಏನು ಮಾಡ್ತಾರಂದ್ರೆ ಒಂದು ದಿನ ಸ್ನೇಹಿತರನ್ನ ಕರೆತಂದು ಮದ್ಯಪಾನವನ್ನು ಸೇವನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನಂತೆ. ಹೀಗೆ ಅವರು ಮಾಡ್ಕೊಳ್ಬೇಕಾದ್ರೆ ಏನಾಗುತ್ತಂತಾರೆ, ಒಂದು ರಾಯರ ಫೋಟೋ ಏನು ಭದ್ರವಾಗಿ ಗೋಡೆಗೆ ಹಾಕಿದ್ರು ಅದು ಕೆಳಗೆ ಬೀಳುತ್ತಂತೆ. ಕೆಳಗೆ ಬಿದ್ದಾಗ ಸಡನ್ನಾಗಿ ಅಲ್ಲಿ ಏನು ವರುಣ್ ಮತ್ತು ಸ್ನೇಹಿತರು ಕೂತಿದ್ರು, ಅವರು ಒಂದು ನಿಮಿಷ ಏನೋ ಬಿತ್ತಲ್ಲ ಅಂತ ಹೇಳ್ಬಿಟ್ಟು ಅಷ್ಟಾಗಿ ಅವರು ಗಮನವನ್ನು ಕೊಡೋದಿಲ್ಲ. ಮತ್ತೆ ಏನು ಮಾಡ್ತಾನೆ ವರುಣ್, ಆ ಫೋಟೋವನ್ನು ಮತ್ತೆ ಒಂದು ಸುಭದ್ರವಾಗಿ ಗೋಡೆಯ ಮೇಲೆ ಹಾಕ್ತಾನಂತೆ. ಹೀಗೆ ಅವರು ಎರಡನೇ ಬಾರಿಗೂ ಅವರು ಒಂದು ಮದ್ಯಪಾನವನ್ನು ಸೇವನೆ ಮಾಡಬೇಕಾದ್ರೆ ಆ ಫೋಟೋ ಕೆಳಗಡೆ ಬೀಳುತ್ತಂತೆ. ಇದೇ ರೀತಿ 3 ಬಾರಿ ಅವರಿಗೆ ಬಿದ್ದಾಗ ಅವರಿಗೆ ಭಯದ ವಾತಾವರಣ ಶುರುವಾಗುತ್ತೆ.
ಯಾವ ವಸ್ತುವು ಕೂಡ ಬೀಳ್ದಲೇ ಇರುವಂಥದ್ದು. ನಾವು ಇಲ್ಲಿ ತಂದು ಮದ್ಯಪಾನ ಮತ್ತು ಮಾಂಸಾಹಾರವನ್ನು ಸೇವನೆ ಮಾಡುವಾಗ ರಾಯರ ಫೋಟೋ ಏನಕ್ಕೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಭಯಭೀತರಾಗ್ತಾರಂತೆ. ಈ ರೀತಿ ಆದಾಗ ಒಂದು ಭಯದಲ್ಲಿ ಅವರು ಸ್ನೇಹಿತರೆಲ್ಲರೂ ಕೂಡ ಹೊರಟೋಗ್ತಾರಂತೆ. ನಂತರ ಈತನಿಗೆ ರಾಯರು ಒಂದು ಜ್ಯೋತಿಯ ರೂಪದಲ್ಲಿ ಅಂದಿನ ರಾತ್ರಿ ಕನಸಿನಲ್ಲಿ ಬಂದು ಹೇಳ್ತಾರಂತೆ, ಇದು ನಾನು ನಿನಗೆ ಕೊಡುವ ಒಂದು ಎಚ್ಚರಿಕೆ ಗಂಟೆ ಆಗಿದೆ ಅನ್ನೋ ರೀತಿಯಲ್ಲಿ ಗುರುಗಳು ಹೇಳ್ತಾರಂತೆ. ಯಾವುದೇ ಕಾರಣಕ್ಕೂ ಕೂಡ ನೀನು ಮುಂದೆ ಮದ್ಯವನ್ನು ಸೇವನೆ ಮಾಡಬಾರದು ಅನ್ನೋ ರೀತಿಯಲ್ಲಿ ಒಂದು ಅಸ್ಪೃಶ್ಯ ರೀತಿಯಲ್ಲಿ ಒಂದು ಜ್ಯೋತಿ ಬಂದು ಇವರಿಗೆ ಹೇಳುತ್ತಂತೆ. ಆದರೆ ಈ ವರುಣ್ಗೆ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಏನೂ ಗೊತ್ತಿರೋದಿಲ್ಲ. ಇದೆಲ್ಲವನ್ನೂ ಕೂಡ ಆತ ಒಂದು ಕನಸಾಗಿಯೇ ತಿಳ್ಕೊಂಡಿರ್ತಾನೆ. ಮರುದಿನ ತನ್ನ ತಾಯಿಗೆ ಬಂದು ಎಲ್ಲವನ್ನೂ ಹೇಳಿದಾಗ ಆಕೆ ಹೇಳ್ತಾರೆ, ಇದು ಬಂದು ಹೇಳಿರೋದು ಜ್ಯೋತಿಯ ರೂಪದಲ್ಲಿ ಬಂದು ಹೇಳಿರೋದು ಗುರುರಾಯರು. ನೀನು ಅವರು ಹೇಳಿದ ಮೇಲೂ ಕೂಡ ನೀನೇನಾದರೂ ಕುಡಿತೀಯಾ ಅಂತಂದರೆ ಈಗಾಗಲೇ ಈಗ ಫೋಟೋ ಬಿದ್ದಿರೋದು ಅದೊಂದು ಆಕಸ್ಮಿಕ ಅಲ್ಲ, ಇದು ರಾಯರು ಎಚ್ಚರಿಕೆಯನ್ನು ನೀಡಿದ್ದಾರೆ ನಿನಗೆ. ನೀನು ಅವರು ಹೇಳಿದ ಮೇಲೂ ನೀನೇನಾದರೂ ಕುಡಿತೀಯಾ ಅಂತಂದರೆ ನಿನಗೆ ಸಾವೇ ಗತಿ ಅಂತ ಹೇಳ್ಬಿಟ್ಟು ಅವರ ತಾಯಿ ಅವನಿಗೆ ಬುದ್ಧಿ ಮಾತುಗಳನ್ನು ಹೇಳ್ತಾರಂತೆ. ಈ ಒಂದು ಘಟನೆ ಆದಮೇಲೆ ಆ ವರುಣ್ ಲೈಫಲ್ಲಿ ಅದು ಏನಾಯಿತು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ, ಅವನ ಮನಸ್ಸಿನಲ್ಲಿ ಯಾವ ರೀತಿಯ ಪರಿವರ್ತನೆ ಆಯಿತು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಆತ ಕುಡಿಯೋದನ್ನು ನಿಲ್ಲಿಸ್ತಾನೆ, ಮಾಂಸಾಹಾರವನ್ನು ನಿಲ್ಲಿಸ್ತಾನೆ. ಆ ವರುಣ್ ಇವತ್ತು ಉತ್ತಮ ವ್ಯಕ್ತಿಯಾಗಿದ್ದಾರೆ. ಅವರ ಆರೋಗ್ಯದಲ್ಲಿ ತುಂಬ ಒಳ್ಳೆಯ ಸುಧಾರಣೆಗಳು ಕಂಡಿದೆ. ಇತ್ತೀಚೆಗೆ ನಮಗೆ ಈ ಒಂದು ಮಾಹಿತಿಯನ್ನು ವರುಣ್ ಅವರ ತಾಯಿ ನಮ್ಮ ಜೊತೆ ಹಂಚ್ಕೊಂಡಾಗ ಈ ಒಂದು ಮಾಹಿತಿಯನ್ನು ನಮ್ಮ guru raghavendra TVಯಲ್ಲಿ ಅವರು ಹಂಚ್ಕೊಂಡ್ರು. ಖಂಡಿತ ನಮಗೆ ಅವರ ಒಂದು ಮಾತುಗಳನ್ನು ಕೇಳಿ ಅವ್ರ ಜೊತೆ ಮಾತಾಡಿ ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿತು. ಸಾಕಷ್ಟು ವೈಯಕ್ತಿಕ ಮಾಹಿತಿಯಾಗಿರೋ ಕಾರಣದಿಂದ ಅವರ ಒಂದು ಮೂಲವಾದ ಫೋಟೋಗಳನ್ನು ನಾವಿಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೊಡ್ತಾ ಇಲ್ಲ. ಯಾಕಂತಂದರೆ ಅವರ ಒಂದು ಬಾಳಲ್ಲಿ ಏನು raghavendra ಸ್ವಾಮಿಗಳು ಪವಾಡ ಮಾಡಿದ್ದಾರೆ ಅದಷ್ಟೇ ನಮಗೆ ಬೇಕಾಗಿದೆ. ಅವರ ಒಂದು ಫೋಟೋಗಳನ್ನು ನಾವಿಲ್ಲಿ ಹಾಕಿ ಅವರ ಒಂದು ಏನಿದೆ ಮರ್ಯಾದೆಗೆ ಧಕ್ಕೆ ತರುವಂಥ ಕೆಲಸಗಳನ್ನು ನಾವು ಮಾಡಲ್ಲ. ಆ ಕಾರಣದಿಂದ ಅವರ ಫೋಟೋಗಳನ್ನು ನಾವಿಲ್ಲಿ ಹೇಳ್ತಾ ಇಲ್ಲ, ಕೊಡ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಕೂಡ ಇದೇ ರೀತಿಯ ಸಾಕಷ್ಟು ಪವಾಡಗಳೇನಾದರೂ ಆಗಿದೆ ಅಂತಂದರೆ ನಮಗೆ ತಿಳಿಸಿ.